ನಾನು ಶಾಸಕರು ಮತ್ತು ತಾಲೂಕು ದಂಡಾಧಿಕಾರಿಗಳು ಹಾಗೂ ಈ ಪೂರ್ವಭಾವಿ ಸಭೆ ಆಯೋಜಕರು ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಕೆಂಪೇಗೌಡ ಅನ್ನೋರು ಬರೀ ಗೌಡ ಅನ್ನೋ ಹೆಸರು ಬಿಟ್ಟರೆ ಒಕ್ಕಲಿಗರಿಗೆ ಏನು ಮಾಡಿಲ್ಲ. ಬೆಂಗಳೂರು ನಾಡ್ಕಟ್ಟಂತಹ ದೊರೆ ಕೆಂಪೇಗೌಡರು. ಎಲ್ಲ ಜನಾಂಗಕ್ಕೂ ಒಂದೊಂದು ಪೇಟೆ ಅಂತ ನಿರ್ಮಾಣ ಮಾಡಿದ್ದಾರೆ, ಒಕ್ಕಲಿಗರನ್ನು ಬಿಟ್ಟು. ಆದ್ರಿಂದ ಎಲ್ಲರೂ ಸೇರಿ ಈ ಜಯಂತಿನ ಮಾಡಬೇಕಾಗಿತ್ತು. ಈಗ ಇಲ್ಲಿ ಏನಾಗ್ತಾ ಇದೆ, ಒಂದು ಜಯಂತಿ ಮಾಡಬೇಕಾದ್ರೆ ಒಂದು ಜನಾಂಗಕ್ಕೆ ಸೀಮಿತ ಮಾಡ್ತಾ ಇದೆ. ದಯವಿಟ್ಟು ಇದನ್ನ ಮುಂದಕ್ಕಾದ್ರೂ ಬದಲಾವಣೆ ಮಾಡಿ. ಒಂದು ಅಂಬೇಡ್ಕರ್ ಜಯಂತಿ ಮಾಡಬೇಕು ಅಂತಂದ್ರೆ ಬರೀ SC ST ಸಮುದಾಯಗಳನ್ನ ಮಾತ್ರ ಕರೆದು ಸಭೆ ಮಾಡೋದು ಬೇಡ. ಅಂಬೇಡ್ಕರ್ SC ST ಅವ್ರಿಗೆ ಮಾತ್ರ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಒಬ್ಬ ಒಕ್ಕಲಿಗರಿಗೂ ಮಾಡ್ಕೊಟ್ಟಿದ್ದಾರೆ, ಬ್ರಾಹ್ಮಣರಿಗೂ ಮಾಡ್ಕೊಟ್ಟಿದ್ದಾರೆ, ಎಲ್ರಿಗೂ ಮಾಡ್ಕೊಟ್ಟಿದ್ದಾರೆ. ಅವ್ರ ಸಭೆಗಳನ್ನ ಎಲ್ಲರೂ ಸಾಮರಸ್ಯದಿಂದ ಅಣ್ತಮ್ಮಂದ್ರಂತೆ ಹೋಗೋದಕ್ಕೆ ಬಿಡಿ. ಒಂದೊಂದು ಜನಾಂಗಕ್ಕೆ ಒಬ್ಬೊಬ್ಬರನ್ನ ಫಿಕ್ಸ್ ಮಾಡಿ ಒಕ್ಕಲಿಗರು ಕೆಂಪೇಗೌಡ ಜಯಂತಿ ಮಾಡಬೇಕು, SC STಗಳು ಇದು ಅಂಬೇಡ್ಕರ್ ಜಯಂತಿ ಮಾಡಬೇಕು, ಕುರುಬರು ಕನಕ ಜಯಂತಿ ಮಾಡಬೇಕು ಅನ್ನೋದನ್ನ ಬಿಟ್ಟು ಎಲ್ಲರೂ ಎಲ್ಲ ಜನಾಂಗಗಳನ್ನ ಸೇರಿ ಒಂದು ಕಾರ್ಯಕ್ರಮ ಮಾಡುವ ಥರ ರೂಪಿಸ್ಬೇಕು ಅಂತೇಳಿ ಏನು ಕೆಂಪೇಗೌಡ ಜಯಂತಿಯನ್ನ ಮುಂದೂಡ್ಕೊಂಡು ಬರ್ತಾ ಇದ್ದಾರೆ ವರ್ಷ ವರ್ಷನೂ. ಈ ವರ್ಷ ಆದರೂ ಸ್ವಲ್ಪ ಅದ್ದೂರಿಯಾಗಿ ಮಾಡಿ ಕಾರ್ಯಕ್ರಮವನ್ನ ಮೂಡಲು ಬಾಗಿಲಿಂದ ನಾಡಿಗೆ ತೋರಿಸ್ಬೇಕು ಅಂತೇಳಿ. ನಮ್ಮ ಕೆಂಪೇಗೌಡರದ್ದು ಏನು ವೀರಭದ್ರ ನಗರದಲ್ಲಿ ಇತಿಹಾಸ ಓದ್ತೇವೆ ನಾನು ಮೊನ್ನೆ. ವೀರಭದ್ರ ನಗರದಲ್ಲಿರೋ ದೇವಸ್ಥಾನ ಕಟ್ಸ, ಆ ಬೆಟ್ಟದ ಮೇಲಿರೋ ದೇವಸ್ಥಾನ ಕಟ್ಸಿರೋದು ಕೆಂಪೇಗೌಡರು. ಇನ್ನು ಕಂಚಿಯಿಂದ ಬರಬೇಕಾದ್ರೆ ಇಲ್ಲಿ ಉಳ್ಕೊಂಡು ಸುಮಾರು ದಿನ ಅಲ್ಲಿ ಉಳ್ಕೊಂಡು ಆಮೇಲೆ ಅವ್ರು ಹೋಗಿರುವಂತದ್ದು ಇತಿಹಾಸದ ಪುಸ್ತಕದಲ್ಲಿ, ಒಂದು ಪುಸ್ತಕದಲ್ಲಿ ನಾನು ಓದಿದೆ. ಆದ್ರಿಂದ ಇಲ್ಲಿ ಮುಳಬಾಗಿಲು ಕೂಡ ಕೆಂಪೇಗೌಡರ ಸಂಬಂಧ ಇದೆ. ಅವರ ಒಂದು ಜಯಂತಿನ ಇಲ್ಲಿ ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ ನನ್ನ ಸಲಹೆಯನ್ನು ಕೊಟ್ಟೆ ಮಾತು ಮುಗಿಸ್ತೇನೆ.